ಹಿಂಸರಿತೇನೆ ಅಂತ ಹೇಳಿಲ್ಲ ನಾನು ನಿಲ್ಲಲ್ಲ ಅಂತ ಹೇಳಿದ ಅಷ್ಟೇನೆ ಹೌದು
ನೀವು ನಿಲ್ಲಲ್ಲ ಅಂತ ಹೇಳಿ
ಸರ್ ಉದ್ದೇಶ
ನಾನು ನಿಲ್ಲಲ್ಲ ಅಂತ ತಕ್ಷಣ ರಾಜ್ಯ ನಿವೃತ್ತಿ ಅಂತಲ್ಲ ಹಾ ಚುನಾವಣೆ ನಿಲ್ಲಲ್ಲ.
ಇಲ್ಲ ಸರ್ ರಾಜಕೀಯ ಚುನಾವಣಾ ರ- ರಣದಿಂದ
ನೀವು ನಿಲ್ಲ ಸರ್ ಮಕ್ಕಳು
ರಾಜಕೀಯ ರಂಗ ಸಾರ್ ರಾಜಕೀಯ ರಂಗ ಅಂದ್ರೆ ಸಾರ್ವಜನಿಕ ರಂಗ.
ಮಕ್ಳು ಯಾರಾದ್ರು
ಸಾರ್ವಜನಿಕ ರಂಗನ ಈ ಉಸಿರುವರೆಗೂ ಬಿಡಲ್ಲ ಅಂತ ಹೇಳಿ.
ಸರ್, ನಿಮ್ಮ ಕಾರ್ಯಕರ್ತರು ಯಾರಾದರೂ ನಿಲ್ಲುವಂತ ನೀವು ಸಪೋರ್ಟ್, ನಿಮ್ಮ ಕಾರ್ಯಕರ್ತರಿಗೆ ಯಾರಿಗಾರಾದ್ರೂ ನಿಲ್ಲುವಂತ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಅಪ್ಪ ಇನ್ನು ಮೂರು ವರ್ಷ ಇತಿಹಾಸ ಇರೋರು ಯಾರೋ ಸಾಯರ್ಯಾರೋ, ಈ ಭೂಕಂಪ, ಈ ಯುದ್ಧ, ಅವತ್ತು ಮಾತಾಡೋದು ಮರೆಯ ಪುಣ್ಯಾತ್ಮ.
ಸರ್ ಯಾಕೆ ಚುನಾವಣೆಯಿಂದ ಸರ್ ಈ ಸರಿ ಇನ್ನೂ ಆಕ್ಟಿವ್ ಆಗಿದ್ದೀರಾ, ಎಲ್ಲ ಕಡೆ ಒಳ್ಳೆ ಜನಬೆಂಬಲ ಇದೆ, ಯಾಕೆ ಈ ನಿರ್ಧಾರ ಸರ್?
ವಯಸ್ಸಾಗುತ್ತಲ್ಲ ಏಜ್ ಫ್ಯಾಕ್ಟರ್
ಸರ್, ವಯಸ್ಸಾದರೂ ಆಕ್ಟಿವ್ ಅಲ್ಲಿ ಇದ್ದೀರಾ?
ಫುಲ್ ಆಕ್ಟಿವ್ ಇದ್ದೀರಲ್ಲ ಸರ್
ಅಲ್ಲಿ ಆಗ್ತಿದ್ದವೇ
ಆಕ್ಟಿವ್ ಇದ್ದೀರಾ ತುಂಬಾ ಇನ್ನೂ ಒಳ್ಳೆ ನೇಮ್ ಇದೆ ತಾಲೂಕಲ್ಲೆಲ್ಲ ಗೌಡ್ರು ಗೌಡ್ರು ಅಂತ ಒಳ್ಳೆ ಕ್ರೇಜ್ ಇದೆ. ಯಾಕೆ ಅಂತ ಕಾರ್ಯಕರ್ತರು ಯಾಕೆ ಕಾಂಚನವ್ರಿಗೆ ಹೇಳ್ತಾರೆ?
ಅದನ್ನ ಸಂದರ್ಭದಲ್ಲಿ ಬೇರೆ ರೀತಿ ನೀನೇನೋ ಕೇಳಿ ಒಂದು ಡಿಸ್ಕಸ್ ಮಾಡಿ.